ಪುಷ್ಪ ಟು ಇದು ಕಳೆದ ವರ್ಷ ಡಿಸೆಂಬರ್ನಲ್ಲಿ ಬಂದಂತಹ ಚಿತ್ರ ತುಂಬಾ ವೈಲ್ಡ್ ಬ್ಲಾಕ್ ಬಸ್ಟರ್ ಆಗಿತ್ತು. ಆದರೆ ಈಗ ಟಿ ವಿ ಪರದೆಯಲ್ಲಿ ಫ್ಲಾಪ್ ಆಗಿದೆ ಅಂತಲೇ ಹೇಳಬೇಕು. ಹೌದು, ಪುಷ್ಪ ಥಿಯೇಟರ್ನಲ್ಲಿ ತುಂಬಾ ಅದ್ಭುತವಾಗಿ ಗಳಿಕೆ ಮಾಡಿತ್ತು. ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆಯ ಕೊಳ್ಳೆನೇ ಹೊಡೆದಿತ್ತು ಪುಷ್ಪ the wild fire. ಹೌದು, ಆದರೆ ಪುಷ್ಪ ಟಿ ವಿ ಪರದೆಯಲ್ಲಿ ಫ್ಲಾಪ್ ಆಗಿದೆ. ಇದಕ್ಕೆ ಕಾರಣ ಬೇರೆ ಏನೂ ಅಲ್ಲ, I P L. ಹೌದು, ಈ ಬಾರಿಯ I P L ಎಲ್ಲ ಚಿತ್ರಗಳಿಗೆ ದೊಡ್ಡ ತಲೆನೋವಾಗಿದೆ, ಪುಷ್ಪ ಚಿತ್ರಕ್ಕೂ ಕೂಡ. ಹೌದು. ಪುಷ್ಪ ವರ್ಲ್ಡ್ ಟೆಲಿವಿಷನ್ ಪ್ರೀಮಿಯರ್ ಇದೇ ತಿಂಗಳು ಏಪ್ರಿಲ್ ಹದಿಮೂರು ಮತ್ತು ಹದಿನಾಲ್ಕಕ್ಕೆ ಸೌತ್ನ ಎಲ್ಲ ಲ್ಯಾಂಗ್ವೇಜ್ನಲ್ಲಿ ಪ್ರೀಮಿಯರ್ ಆಗಿತ್ತು. ಸೊ ಇದರ T V R Pushpa part ಒನ್ಗಿಂತ ತುಂಬಾ ಕಡಿಮೆ ಬಂದಿದೆ ಅಂತಲೇ ಹೇಳಬೇಕು. ಹೌದು, ಪುಷ್ಪ ಒನ್ ಟಿ ವಿಯಲ್ಲಿ ಮೊದಲ ಬಾರಿಗೆ ಪ್ರಸಾರವಾದಾಗ ಒಳ್ಳೆಯ ಟಿ ವಿ ಆರನ್ನು ಪಡೆದುಕೊಂಡಿತ್ತು. ಹೌದು, ಪುಷ್ಪ ಒನ್ ರೈಸ್ ಬರೋಬ್ಬರಿ ಇಪ್ಪತ್ತೆರಡು ಪಾಯಿಂಟ್ ಟಿ we are ಪಡೆದು ಟಿ ವಿಯಲ್ಲಿ ದಾಖಲೆ ಬರೆದಿತ್ತು. ಆದರೆ ಈಗ ಪುಷ್ಪ ಟು the rule T ವಿಯಲ್ಲಿ ಇದಕ್ಕಿಂತ ಕಡಿಮೆ ಟಿ we are ಪಡೆದುಕೊಂಡು ಈ ಬಾರಿ ತುಂಬಾ ಕಳಪೆಯಾಗಿದೆ. ಹೌದು, ಪುಷ್ಪ ಟು ಈ ಬಾರಿ ತೆಲುಗು ವರ್ಷನಲ್ಲಿ ಕೇವಲ ಹದಿಮೂರು ಟಿ ವಿ ಆರನ್ನು ಪಡೆದುಕೊಂಡಿದೆ ಮತ್ತು ಕನ್ನಡದಲ್ಲಿ ನಾಲ್ಕು ಟಿ ವಿ ಆರನ್ನು ಪಡೆದು ಪುಷ್ಪ ಟೆಲಿವಿಷನ್ನಲ್ಲಿ ಫ್ಲಾಪ್ ಆಗಿದೆ I P ಎಲ್ನ ವಿರುದ್ಧ. ಥಿಯೇಟರ್ನಲ್ಲಿ ಸದ್ದು ಮಾಡಿದ್ದ ಪುಷ್ಪ ಈಗ ಟಿ ವಿಯಲ್ಲಿ ಸ್ವಲ್ಪ ಸೌಂಡ್ ಕಮ್ಮಿನೇ ಆಯಿತು ಅಂತಲೇ ಹೇಳಬೇಕು. ಪುಷ್ಪ ಸಿನಿಮಾದ ಫ್ಯಾನ್ಸ್ಗಳಿಗೆ ನಿರಾಸೆಯಾಗಿದೆ. ಪುಷ್ಪ ಟೂನ ಟಿ we are ನಿಮಗೆ ಓಕೆ ಅನ್ನಿಸುತ್ತಾ ಇಲ್ವಾ, ಇನ್ನೂ ಜಾಸ್ತಿ ಬರಬೇಕಿತ್ತು ಅಂತ ಕಾಮೆಂಟ್ ಮಾಡಿ.